Audio Jungle.
Karnataka ದಲಿತ ಸಂಘರ್ಷ ಸಮಿತಿಯಿಂದ ರಾಜ್ಯ ಮಟ್ಟದ ವಿಚಾರಗೋಷ್ಠಿ ಮತ್ತು ಸದಸ್ಯತ್ವ ನೋಂದಣಿ ಆಂದೋಲನ ಹಾಗೂ ಮೈಸೂರು ಜಿಲ್ಲಾ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮ ಸೆಪ್ಟೆಂಬರ್ 24 ರಂದು ಮೈಸೂರಿನಲ್ಲಿ ನಡೆಯಲಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ನೀವೆಲ್ಲರೂ ಬಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡಬೇಕು.
Mysuru Institute of Engineering, Metropole ಸರ್ಕಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಮೂಡ ಪಕ್ಕನೇ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಿಂಗ್ ಸಭಾಂಗಣದಲ್ಲಿ ಸಭೆ ಇದೆ. ಅದರಲ್ಲಿ ಎಲ್ಲ ರಾಜ್ಯದ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕರನ್ನಾಗಿ ಅಲೆಮಾರಿ ಗುಂಪಿಗೆ ಮಾತ್ರ ಅವ್ರು ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಚೀಫ್ ಸೆಕ್ರೆಟರಿ, ಅಲೆಮಾರಿ ಕೋಷ್ಟಕ ವಿಭಾಗದಲ್ಲಿ ಅಧ್ಯಕ್ಷರಲ್ಲಿ ಅವರು ಮಾತಾಡೋದಕ್ಕೆ ಅವರಿಗೆ ಒಂದು ಪವರ್ನ ಕೊಡ್ತಾ ಇದ್ದಾರೆ, ಪ್ರಮೋಷನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ತಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ಕೇಳಿಕೊಂಡು.
ವಿಭಾಗದಲ್ಲೇ ಒಂದು ಅಲೆಮಾರಿ ಸಮುದಾಯಕ್ಕೆ ಸಂಬಂಧಪಟ್ಟಂಗೆ ತುಂಬ ದಿಟ್ಟ ಹೋರಾಟ ಮಾಡ್ತಕ್ಕಂಥ ಒಬ್ಬ ಹೋರಾಟಗಾರ ಅಂತಲೇ ತುಂಬ ಹೆಸರುವಾಸಿಯಾಗಿರ್ತಕ್ಕಂಥ ಲಿಂಗರಾಜ್ ಮಲ್ಲಾಡಿ ಅಣ್ಣವರು ಇವತ್ತು 24ನೇ ತಾರೀಕು ಮೈಸೂರಲ್ಲಿ ನಡೀತಕ್ಕಂಥ ಒಂದು ಅಲೆಮಾರಿ ಸಮುದಾಯಕ್ಕೆ ಸಂಬಂಧಪಟ್ಟಂಗೆ ಒಂದು ಕಾರ್ಯಕ್ರಮ ಆಯೋಜನೆ ಮಾಡವ್ರೆ.
ಒಂದು ತಾಲೂಕಿನ ನಾಯಕತ್ವ ವಹಿಸ್ಕೊಂಡಿರ್ತಕ್ಕಂಥ ನಮ್ಮ ರಾಂಪುರ ಲೋಕೇಶ್ ಅವರು ಕೂಡ ಇಲ್ಲಿದ್ದಾರೆ. 30-40 ಒಂದು ಸೈಟು, ಒಂದು ಮನೆ, ಒಂದು ಗೌರವಯುತವಾದಂಥ ಬದುಕು, ಸ್ವಾಭಿಮಾನದ ಬದುಕು, ಇದನ್ನ ಮಾಡ್ಕೊಡುವಂಥ ಕೆಲಸವನ್ನ ಸರ್ಕಾರ ಮಾಡಬೇಕು. ಮಾಡಲಿಲ್ಲ ಅಂತಂತಂದ್ರೆ ಏನು ಮಾಡಬೇಕು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋಗ್ಬೇಕು ನಾವು, ಯಾರ ವಿರುದ್ಧನೂ ಅಲ್ಲ. ಈಗ ಒಬ್ಬೊಬ್ರಿಗೆ ತೋಟ ಇದೆ, ಒಂದು 10 ಎಕರೆ ಜಮೀನು ಇದೆ, ನಾಲ್ಕು ನಾಲ್ಕು ಮನೆ ಇದೆ, RCC ಇದೆ, ಇದೆಲ್ಲ ಇದೆ, ಅವರೆಲ್ಲ ಇಟ್ಕೊಂಡವ್ರೆ. ನಾವು ಅವ್ರನ್ನ ಏನು ಕೇಳ್ತಾ ಇಲ್ಲ. ಅಲ್ಲಿ ಯಾವನೋ ಉತ್ಕೊಂಡವನೆ, ಅವನು ಪ್ರಭಾವಿ. ಬಿಡ್ಸೋಕ್ಕೆ ಅಧಿಕಾರಿಗಳಿಗೆ ಇವ್ರಿಗೆ ತಾಕತ್ತೇ ಇಲ್ಲ, ಎದುರ್ಕತ್ತವ್ರೆ ತಹಸೀಲ್ದಾರ್. ಯಾರ ಮಕ್ಕಳು ಮರಿ ಎಲ್ಲವ ಅವ್ರ ಕೆಲಸ ಗಿಲ್ಸ ಎಲ್ಲ 8 ದಿನ ಕಂಡ ಕೆಲಸ ಇಲ್ಲ ನಿಮಗೆ. ಆ ಥರ ನಿಂತ್ಕೋಬೇಕು ನೀವು, ಏನಾದರೂ ಒಂದು ಮಾಡಬೇಕು. ಬರಲಿ DC ನೋಡ್ಲಿ, ಇಲ್ಲ ಎಲ್ಲವ ನೋಡ್ಬೋದು, ಅಲ್ಲಿ ನೋಡ್ಲಿ.
ಹೋರಾಟ
ಆಯಿತು. ಆ ಮರದ ಕೆಳಗಡೆ ಸ್ಕೂಲ್ ಜಗಲಿ ಮೇಲೆ, ಆಮೇಲೆ ಪಾಳಮಂಟಪದಲ್ಲಿ ಇತ್ತು. ಈಗೇನೋ ಸುಮಾರಾಗಿ ಒಂದೊಂದು ಕಡೆ ಇದ್ದೀರಿ ನೀವು ಇಲ್ಲಿ.
ದಯಮಾಡಿ ನಾವು ಅಲೆಮಾರಿ ಸಮುದಾಯದ ಬಗ್ಗೆ ರಾಜ್ಯ ಸರ್ಕಾರ ಇವತ್ತು ಒಂದು ಒಂದು ನಿಗಮನೆ ಮಾಡೈತೆ. ಪಲ್ಲವಿ ಮೇಡಮ್ ಅವರು ಈಗ ಕಳೆದ ಒಂದು ವರ್ಷದ ಹಿಂದೆ ಮಾಡಲೇಬೇಕು ಅನ್ನೋ ದೃಷ್ಟಿಯಿಂದ ಬೆಂಗಳೂರಿಂದ ಇಲ್ಲಿ ತನಕ ಬಂದರು. ಒಂದು ಹಂತಕ್ಕೆ ಅದು ಒಂದು ಸ್ಟೆಪ್ ತಗೋತಷ್ಟೇ. ಆ ಜಾಗ 54ನೇ ಸರ್ವೆ ನಂಬರಲ್ಲಿ ಒಂದು ಜಾಗ ನಿಯೋಜನೆ ಮಾಡೋ ದೃಷ್ಟಿಯಿಂದ ಕಂದಾಯ ಇಲಾಖೆಯವರು, ನಮ್ಮ ತಾಲೂಕು ಆಡಳಿತದವರು ಅವತ್ತಿಂದ ಇವತ್ತುವರೆಗೆ ಆ ಕಡತನ ಇನ್ನು ಓಪನ್ ಮಾಡೋಕ್ಕೆ ಹೋಗ್ಲಿಲ್ಲ. ಜನಪ್ರತಿನಿಧಿಯಾಗಿ, ವಾರ್ಡ್ನ ಜನಪ್ರತಿನಿಧಿಯಾಗಿ ನಾನು ತುಂಬ ಕೇರ್ ತಗೋತಾ ಇದ್ದೀವಿ. ಆದರೂ ಯಾಕೆಂದ್ರೆ ಮೇಲ್ ಮಟ್ಟದಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಕೊಟ್ಟಾಗ ನಾವು ಕೊಡಬೇಕೇ ವಿನ ಇಲ್ಲಿ ಸೋರ್ಸಸ್ಸಲ್ಲಿ ನಾವೇನು ಮಾಡ್ಬೋದು? ಮೂಲಭೂತವಾಗಿ ಒಂದು ಲೈಟು, ಕುಡಿಯೋಕೆ ನೀರು, ಈ ತರ
ಬರ್ತ್ ಸರ್ಟಿಫಿಕೇಟ್ ಇಲ್ಲ, ಡೆತ್ ಸರ್ಟಿಫಿಕೇಟ್ ಮೊದಲೇ ಇರಕ್ಕಿಲ್ಲ. ಈ ನಮಗೆ ದೇವಸ್ಥಾನ, ಚರ್ಚು, ಮಸೀದಿ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ತರ ಬದುಕನ್ನು ಕಟ್ಕೊಡೋದೇ ನಮಗೆ ತುಂಬಾ ಅದು ಒಂದು ದೊಡ್ಡ ಕೊಡುಗೆ. ಅದು ಇವರೆಲ್ಲೇ ದೇವ್ರನ್ನ ನೋಡುವಂತ ಒಂದು ಮನಸ್ಥಿತಿ ಇರೋರು ನಾವು.
ಎಂದು ರಾಜ್ಯ ದಲಿತ ಸಂಘರ್ಷ ಸಮಿತಿ ಸಂಚಾಲಕ ನಿಂಗರಾಜ್ ಮಲ್ಲಾಡಿ ಪಟ್ಟಣದ ಅಲೆಮಾರಿ ಬಡಾವಣೆಯಲ್ಲಿ ತಿಳಿಸಿದರು. ಇಲ್ಲಿಯ ಸಮಸ್ಯೆ ಬಗ್ಗೆ ಮುಂದಿನ ದಿನಗಳಲ್ಲಿ ದಿಟ್ಟ ನಿರ್ಧಾರ ಕೈಗೊಂಡು ಹೋರಾಟ ಮಾಡೋಣ ಎಂದು ಭರವಸೆ ನೀಡಿದರು. ರಾಜ್ಯ ಸಂಚಾಲಕ ನಂಜಪ್ಪ ಬಸವನಗುಡಿ, ತಾಲೂಕು ಸಂಚಾಲಕ ರಾಂಪುರ ಲೋಕೇಶ್, ಮನುಗನಹಳ್ಳಿ ದೇವರಾಜ್, ಸಾಲಿಗ್ರಾಮ ಗಂಗಾಧರ್ ಇತರರು ಇದ್ದರು. ನ್ಯೂಸ್ ಪಬ್ಲಿಕ್ ಸಿಸಿಟಿವಿ ಮೈಸೂರು ವರದಿ ಮಹದೇವ್ ಸಿಸಿ ಬೇರ್ಯ.
ಬೇಕೇ ಬೇಕು, ಬೇಕೇ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಬಡವರ ಹೋರಾಟಕ್ಕೆ.